ತಾವು ಹೇಳಿಕೆ ಒಂದು ಕೂಡ ವಿವಾದ ಕೂಡ ಆಯಿತು ದೇಶದ ವಿಭಜನೆ ಬಗ್ಗೆ. ಈಗ ಅದೇ ಹಂತದಲ್ಲಿ ತೆರಿಗೆ ಹಂತಕ್ಕೆ ಬಂದು ನಿಂತಿದೆ.
ನೋಡಿ, ಇವತ್ತು ಇನ್ನು ಸಾಕಷ್ಟು ಕೇಂದ್ರದ ತೆರಿಗೆ ನೀತಿ ಬಗ್ಗೆ ವದಂತಿಗಳು ಹಣಕಾಸು ಇಲಾಖೆಯಿಂದ ಬರ್ತಾ ಇದೆಯೋ ಅಥವಾ ಕೇಂದ್ರ ಸರ್ಕಾರ ತೆರಿಗೆ ಕಡಿತ ವಿಚಾರವನ್ನು ಅಲ್ಲಲ್ಲೇ ಪ್ರಸ್ತಾಪ ಮಾಡ್ತಾ ಇರ್ತಕ್ಕಂಥದ್ದು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಬಹುಶಃ ಕೇಂದ್ರ ಸರ್ಕಾರ ಒಕ್ಕೂಟದ ವ್ಯವಸ್ಥೆಯನ್ನ ದುರ್ಬಲಗೊಳಿಸ್ತಕ್ಕಂಥ ಹೆಜ್ಜೆಯನ್ನ ಪ್ರತಿಯೊಂದು ಹಂತದಲ್ಲೂ ಕೂಡ ಹಾಕೊಂಡು ಬರ್ತಾ ಇದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಬಲಿಷ್ಠವಾದ ರಾಷ್ಟ್ರವನ್ನ ಕಟ್ಟಬೇಕು ಅಂತ ಹೇಳಿದ್ರೆ ರಾಜ್ಯಗಳಿಗೆ ಶಕ್ತಿಯನ್ನ ತುಂಬುವಂತ ಕೆಲಸ ಮಾಡಬೇಕಾಗ್ತದೆ. ರಾಜ್ಯಗಳಿಗೆ ಶಕ್ತಿಯನ್ನ ತುಂಬೋದನ್ನ ಬಿಟ್ಟು ಪ್ರತಿಯೊಂದು ಹಂತದಲ್ಲೂ ಕೂಡ ರಾಜ್ಯಗಳ ಮೇಲೆ ಒಂದಲ್ಲ ಒಂದು ರೀತಿಯ ಬಲವಂತವಾದ ಕಾನೂನು ಮತ್ತು ನಿಯಮಗಳನ್ನು ಏರ್ತಾ ಇವತ್ತು ತೆರಿಗೆ ವಿಚಾರದಲ್ಲೂ ಕೂಡ ನಾನು ಈ ಹಿಂದೆನೇ ಪ್ರಸ್ತಾಪ ಮಾಡಿದ್ದೆ. ಕರ್ನಾಟಕ ರಾಜ್ಯಕ್ಕೆ, ದಕ್ಷಿಣ ಭಾರತಕ್ಕೆ ಯಾವ ರೀತಿಯ ಅನ್ಯಾಯಗಳಾಗ್ತಾ ಇದೆ ಅಂತೇಳಿ, ನಾವು ಕಟ್ಟತಕ್ಕಂಥ ತೆರಿಗೆ ಪಾಲೆಷ್ಟು, ನಮಗೆ ಅವ್ರು ಕೊಡ್ತಕ್ಕಂಥ ಪಾಲೆಷ್ಟು, ಇವತ್ತು ಯಾವ ರೀತಿ ರಾಜ್ಯಗಳ ಅಭಿವೃದ್ಧಿ ಕುಂಠಿತ ಆಗಲಿಕ್ಕೆ ಕೇಂದ್ರ ಸರ್ಕಾರ ಕಾರಣ ಆಗಿದೆ, ನಮ್ಮಗಳನ್ನು ಯಾವ ರೀತಿಯಾಗಿ ನೋಡ್ತಾ ಇದ್ದಾರೆ ಅಂತೇಳಿ. ಅದ್ರ ಜೊತೆಗೆ ನಾವು ಪದೇ ಪದೇ ನೋಡ್ತಾನೆ ಇದ್ದೀವಿ ಹಿಂದಿ ಏರಿಕೆ ವಿಚಾರ ಕೂಡ. ಇದು ರಾಜ್ಯಗಳನ್ನು ದುರ್ಬಲಗೊಳಿಸ್ತಕ್ಕಂಥ ಪ್ರಯತ್ನ, ರಾಜ್ಯದ ಒಕ್ಕೂಟ ವ್ಯವಸ್ಥೆಯನ್ನು ದುರ್ಬಲಗೊಳಿಸ್ತಕ್ಕಂಥದ್ದು. ಇವತ್ತು ಆರ್ಥಿಕ ನೀತಿಯಲ್ಲಿ 1% 1% ತೆರಿಗೆಯನ್ನು ಕಡಿಮೆ ಮಾಡ್ತಕ್ಕಂಥ ಏನು ಪ್ರಯತ್ನ ನಡೀತಾ ಇದೆ. ನಾನು ದೇಶದ ಆಡಳಿತ ವ್ಯವಸ್ಥೆಯಲ್ಲಿ ನಡೀತಾ ಇರ್ತಕ್ಕಂಥ ಸರ್ಕಾರಕ್ಕೆ ಮನವಿಯನ್ನ ಮಾಡ್ತೇನೆ, ರಾಜ್ಯದ ಜನ, ರಾಷ್ಟ್ರದ ಜನ ತಿರುಗಿ ಬಿದ್ದರೆ ಕಷ್ಟ ಆಗುತ್ತೆ. ನೀವು ನಮ್ಮ ತೆರಿಗೆ ಪಾಲನ್ನ, ನಮ್ಮ ಹಕ್ಕನ್ನ ನಮಗೆ ಕೊಡ್ತಕ್ಕಂಥದ್ದನ್ನ ಕಲ್ತ್ಕೊಳ್ಳಿ. ರಾಜ್ಯಗಳು ಕೇವಲ ಗುಜರಾತ್ಗೆ ಮತ್ತು ಉತ್ತರ ಪ್ರದೇಶಕ್ಕೆ ಈ ದೇಶ ಸೀಮಿತವಾಗಿಲ್ಲ. ಈ ದೇಶ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಕೂಡ ಸಮಾನಾಂತರವಾದಂಥ ಹಕ್ಕನ್ನು ಪಡೆದಿದೆ. ಹಾಗಾಗಿ ನಿಮ್ಮ ನಡವಳಿಕೆಗಳು, ನಿಮ್ಮ ತೀರ್ಮಾನಗಳು ರಾಜ್ಯದ ಪ್ರತಿಯೊಬ್ಬರಿಗೂ ಕೂಡ ನೀವು ನ್ಯಾಯವನ್ನ ಕೊಡಬೇಕು. ಮತ್ತೆ ಪದೇ ಪದೇ ದಕ್ಷಿಣ ಭಾರತದ ರಾಜ್ಯಗಳನ್ನ ಮತ್ತು ಕರ್ನಾಟಕವನ್ನ ಕಡೆಗಣಿಸ್ತಕ್ಕಂಥದ್ದು ಸರಿ ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಒಂದ್ ಕಡೆ ಈ ತೆರಿಗೆ ವಿಚಾರ, ಇನ್ನೊಂದ್ ಕಡೆ ಈ ಕ್ಷೇತ್ರ ವಿಂಗಡಣೆ ಬಗ್ಗೆ ಅಮಿತ್ ಶಾ ಮಾತನಾಡಿದ್ದಾರೆ. ಸೌತ್ ಸ್ಟೇಟ್ಗಳಿಗೆ ಏನೋ ತೊಂದರೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಮ್ದನ್ನ ಹಂಗೆ ಉಳಿಸೋದು, ಅವ್ರು ಬೇರೆ ಬೇಕಾದ ಕಡೆ ಜಾಸ್ತಿ ಮಾಡ್ಕೊಳ್ಳೋ ಪ್ಲಾನ್ ಇದ್ದಂಗೆ ಇದೆ.
ನಾನು ಈ ಹಿಂದೆನೇ ಕೂಡ ಈ ವಿಚಾರವನ್ನು ಕೂಡ ಹೇಳಿದ್ದೆ. ಜನಸಂಖ್ಯೆಯ ಆಧಾರದ ಮೇಲೆ ಇವತ್ತು ಏನು ತೆರಿಗೆ ಹಣ ವಿಭಜನೆ ಆಗ್ತಾ ಇದೆ. ಅದೇ ರೀತಿ ಇವತ್ತು ಈಗಾಗಲೇ ಮಹಿಳಾ ಮೀಸಲಾತಿ ಮಸೂದೆ ಅನುಮೋದನೆ ಆಗಿದೆ. ಜೊತೆಗೆ ಈ ವರ್ಷ ಸೆನ್ಸಸ್ ಕೂಡ ಮಾಡುವಂಥ ಸಾಧ್ಯತೆಗಳಿದೆ. ಇದೆಲ್ಲ ಮಾಡಿದಂಥ ಸಂದರ್ಭದಲ್ಲಿ ಕ್ಷೇತ್ರ ಪುನರ್ವಿಂಗಡಣೆ ಮತ್ತು ಕ್ಷೇತ್ರದ ಪುನರ್ವಿಂಗಡಣೆಯ ಆಧಾರದ ಮೇಲೆ ನಮ್ಮ ಸೀಟ್ಗಳ ಏರಿಕೆ, ಈ ಸೀಟ್ಗಳ ಏರಿಕೆ ಇರೋದನ್ನ ಜಾಸ್ತಿ ಮಾಡ್ತಾರೋ ಇರೋದನ್ನ ಕಡಿಮೆ ಮಾಡ್ತಾರೋ, ಇದನ್ನೆಲ್ಲ ಚರ್ಚೆ ಮಾಡ್ತಾ ಹೋಯ್ತು ಅಂತ ಅಂದ್ರೆ ಒಟ್ಟಾರೆ ಈ ದೇಶದ ವ್ಯವಸ್ಥೆ ಸಂಪೂರ್ಣವಾಗಿ ಉತ್ತರ ಭಾರತದವರ ಕೈಯ ಹಿಡಿತದಲ್ಲಿ ಇಟ್ಕೊಳ್ಳಿಕ್ಕೆ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇವತ್ತು ಕ್ರಮ ತಗೋತಾ ಇದೆ. ಇದು ಸರಿಯಲ್ಲ. ನಾನು ಹಿಂದೆನೂ ಕೂಡ ಕರೆಯನ್ನು ಕೊಟ್ಟಿದ್ದೆ. ಈಗಲಾದರೂ ನಮ್ಮ ಕನ್ನಡಿಗರು, ನಮ್ಮ ದಕ್ಷಿಣ ಭಾರತದವರು ಒಗ್ಗಟ್ಟಾಗಿ ಈ ಒಂದು ಮಲತಾಯಿ ಧೋರಣೆ, ಈ ದಕ್ಷಿಣ ಭಾರತದವರ ಮೇಲೆ ಮಲತಾಯಿ ಧೋರಣೆಯನ್ನ, ನಮ್ಮ ಹಕ್ಕುಗಳನ್ನ ಕಸಿತಕ್ಕಂಥ ಒಂದು ಪ್ರಯತ್ನ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮಗೂ ಕೂಡ ಸಮಾನಾಂತರವಾದಂಥ ಅವಕಾಶಗಳನ್ನು ಕೊಡ್ತಕ್ಕಂಥದ್ದನ್ನ ಏನು ಕಸಿಲಿಕ್ಕೆ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ನಾವೆಲ್ಲರೂ ಕೂಡ ಸಂಘಟಿತರಾಗಿ ಧ್ವನಿಯನ್ನ ಎತ್ತಬೇಕಾಗ್ತದೆ, ಹೋರಾಟವನ್ನ ಎತ್ತಬೇಕಾಗ್ತದೆ, ನಮ್ಮ ಕೂಗನ್ನ ಗಟ್ಟಿಗೊಳಿಸ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಸೇರ್ಬೇಕು, ಒಗ್ಗಟ್ಟಾಗಿ ಚಿಂತನೆಯನ್ನ ಮಾಡಬೇಕು. ರಾಜಕೀಯ ಒಂದ್ ಕಡೆ ಇಡಿ, ನಮ್ಮ ಅಸ್ತಿತ್ವವನ್ನ ಉಳಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಿ ಅಂತೇಳಿ ಎಲ್ಲ ಪಕ್ಷದ ನಾಯಕರಿಗೆ ನಾನು ಮನವಿ ಮಾಡ್ತೇನೆ.
ಇದೊಂಥರ ಕಾನೂನಾತ್ಮಕವಾಗಿ ಹಕ್ಕುಗಳನ್ನು ಕಸಿಯೋ ಪ್ರಯತ್ನ ಸರ್.
ಹೌದು, ಈ ಕಾನೂನನ್ನ ಮಾಡಿ ಅವರ ಸಂಖ್ಯಾಬಲದ ಮೇಲೆ ಕಾನೂನುಗಳನ್ನು ರಚನೆ ಮಾಡಿ ಆ ನಂತರ ನಮ್ಮನ್ನ ಸದೆಬಡಿತಕ್ಕಂಥದ್ದು.
ಬ್ರಿಟಿಷರು ಹಿಂಗೆ ಮಾಡ್ತಾ ಇದ್ರು.
ಏನಾರು ಹೇಳ್ತು ಅಂತಂದ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ. ಕಾನೂನು ನಿಯಮಗಳು, ಸುಪ್ರೀಂ ಕೋರ್ಟು ಎಲ್ಲವನ್ನೂ ಕೂಡ ಬಹಳ ಸುಲಭವಾಗಿ ಮ್ಯಾನೇಜ್ ಮಾಡ್ತಕ್ಕಂಥ ಒಂದು ಕಲೆಯನ್ನ ಭಾರತೀಯ ಜನತಾ ಪಕ್ಷ ಇಟ್ಕೊಂಡಿದೆ. Okay, thank you.
Sir, ಇನ್ನೊಂದು ಸರ್, ಮುನಿರತ್ನ ಅವರು ಎಸ್.ಎಂ. ಕೃಷ್ಣ ಮತ್ತು ಡಿ.ಕೆ. ರವಿ ಅವರ ಪ್ರತಿಮೆ ಮಾಡೋಕ್ಕೆ ಅವಕಾಶ ಕೇಳಿದ್ದಾರೆ DCM ಅವ್ರಿಗೆ ಕೊಟ್ಟರೆ.
DCM letter ಬರೆದಿದ್ದಾರೆ ಸರ್.
ನನಗೂ ಒಂದು ಅರ್ಜಿ ಬಂದಿದೆ, ಕೊರಂಗು ಮುನಿರತ್ನ ನಾಯ್ಡುದು ಸ್ಟ್ಯಾಚ್ಯೂ ಮಾಡೋದಕ್ಕೆ ಅನುಮತಿ ಕೊಡಿ ಅಂತೇಳಿ. ನಾನು ಅದನ್ನು DCM ಅವ್ರಿಗೆ ಮನವಿ ಮಾಡ್ತೀನಿ. ಕೊರಂಗು ಮುನಿರತ್ನ ನಾಯ್ಡುದು ಸ್ಟ್ಯಾಚ್ಯೂ ಮಾಡಿ, ಕಬ್ಬಿಣದ ಪ್ರತಿಮೆ ಮಾಡಿ ಅಂಥೇಳಿ ಮನವಿ ಬಂದಿದೆ.
ಎಲ್ಲಿ ಸರ್, ಎಲ್ಲಿ ಮಾಡ್ತಾರೆ?
ಜನ ಬಂದಿದ್ದಾರೆ ಬೆಂಗಳೂರಲ್ಲಿ ಮಾಡಿ ಅಂತ. ಇವರಿಬ್ರು ಡಾನ್ ಅಲ್ವಾ?
ಇನ್ನೊಂದು ಮಾತು ಹೇಳಿದ್ದಾರೆ ಸರ್ ಮುನಿರತ್ನ ಅವರು, ಡಿ.ಕೆ.ಶಿವಕುಮಾರ್ ಅವರು ಕಾಂಗ್ರೆಸ್ ಹೈಕಮಾಂಡ್ನ ಹೆದರಿಸ್ತಾ ಇದ್ದಾರೆ ಸಾಫ್ಟ್ ಹಿಂದುತ್ವ ಮಾಡೋ ಮೂಲಕ ಅನ್ನುವಂಥದ್ದು.
ರೇಪಿಸ್ಟ್ ಬಗ್ಗೆ ನಾನೇನ್ರಿ ಮಾತಾಡ್ದಲ್ಲಿ? ವಿಧಾನಸೌಧದಲ್ಲಿ ರೇಪ್ ಮಾಡೋನ್ ಬಗ್ಗೆ ಎಲ್ಲ ಮಾತಾಡ್ಬೇಕಾ ನಾನು? ನೀವು ಅವನ ಬಗ್ಗೆ ಎಲ್ಲ ಕೇಳ್ತೀರಲ್ರಿ ಮಾಧ್ಯಮದವರು. ವಿಧಾನಸೌಧದಲ್ಲಿ ರೇಪ್ ಮಾಡಿದಾನೆ ಅಂತ ಹೇಳ್ಬಿಟ್ಟು ಜಗಜ್ಜಾಹಿರಾಗ್ತೆ ಆಗಿದೆ. ಅವನು ಅದ್ರ ಬಗ್ಗೆ ಮಾತಾಡ್ರಪ್ಪ. ಹಾ, ಹೆಂಗ್ ಮಾಡ್ದ, ಏನ್ ಮಾಡ್ದ, ಅದ್ರ ಬಗ್ಗೆ ಆ ಚಾರ್ಜ್ ಶೀಟಲ್ಲಿ ಏನೇನಿದೆ ಅದನ್ನೆಲ್ಲ ತೆಗೆದುಕೊಂಡು ಹೋದ್ರಪ್ಪ. ದಯವಿಟ್ಟು ಅವನ ಬಗ್ಗೆ ನೀವು ಪ್ರಚಾರ ಮಾಡ್ತೀರಾ? ಅವನು ಹೇಳಿದ್ದನ್ನೆಲ್ಲ ನಮ್ಮನ್ನು ಕೇಳ್ತೀರಾ? ಒಬ್ಬ ರೇಪಿಸ್ಟು, ನಾನು ಹೇಳಿದ್ದಲ್ಲ, ಅವ್ರು ಯಾರೋ ದೂರು ಕೊಟ್ಟಿರೋರು ಹೇಳ್ತಾ ಇದ್ದಾರೆ ನನ್ನ ರೇಪ್ ಮಾಡಿದ್ದಾರೆ, ವಿಧಾನಸೌಧದಲ್ಲಿ ರೇಪ್ ಆಗಿದೆ ಅಂತಂದ್ರೆ. ದೇವ್ರ ಕೆಲಸ ಮಾಡಕ್ ಹೋದವರು ವಿಧಾನಸೌಧನ ದೇವಾಲಯ ಅಂತ ನೀವೆಲ್ಲ ಕರಿತೀರಿ, ಯಾಕೆ ಅವ್ರ ಬಗ್ಗೆ ಮಾತಾಡೋದೇ ಇಲ್ಲ? ಅದ್ರ ಬಗ್ಗೆ ಕೇಳ್ರಿ, ರೇಪ್ ಮಾಡಿದ್ಯಾ ಇಲ್ವಾ ಅಂತ ಕೇಳ್ರಿ. ಪ್ರಶ್ನೆ ಮಾಡಿದ್ರೆ ಯಾವ ಥರ ಎಲ್ಲಿ ಮಾಡಿದಿರಿ? ಎಲ್ಲೂ ನೋಡ್ಲಿಲ್ಲ ನಾನು. ಚಾರ್ಜ್ ಶೀಟಲ್ಲಿ ಬಂದಿರೋದನ್ನ ಪ್ರಶ್ನೆ ಮಾಡ್ರಿ ಏನಿದೆ ಅಂತೇಳಿ. ಒಂದೊಂದು ಅಂಶನೂ ಓದಿ. ಅವನನ್ನ ವಿಧಾನಸಭೆಯಿಂದ ಬಾ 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 ಇದನ್ನ ಮಾಡಬೇಕು, ನಿಷೇಧ ಮಾಡಬೇಕು. ಆ ತೀರ್ಮಾನ ಕೇಸು ನಿರ್ದೋಷಿ ಅಂತ ತೀರ್ಮಾನ ಆಗಿ ಈಚೆ ಬರೋವರೆಗೂ ಅವನ ಆಚೆ ಕಳಿಸ್ಬೇಕು. ನೀವೆಲ್ಲ ಮಾಧ್ಯಮದವರು ಇದಕ್ಕೆ ಕಡಿವಾಣ ಹಾಕ್ಬೇಕು.
ಅಲ್ಲ ಸರ್, ಈಗ ಎಚ್.ಕೆ. ಪಾಟೀಲ್ ಅದು ಲೆಟರ್ ಬರೆದಿದ್ರು ಸರ್, ಅಮಾನತ್ ಮಾಡ್ಬೇಕು ಅವ್ರನ್ನ ಲೋಕಸಭೆಯಿಂದ.
ಅಲ್ಲ ರೀ, ಸ್ವಲ್ಪ ಹೇಳ್ತೀನಿ ಕೇಳಿಲಿ. ವಿಧಾನಸೌಧದಲ್ಲಿ ಮಂತ್ರಿ ಕೊಠಡಿನಲ್ಲಿ ರೇಪ್ ಆಗಿದೆ, ಇದು ಅತ್ಯಾಚಾರ ಆಗಿದೆ ಅಂತ ಅಂದ್ರೆ ವಿಧಾನಸೌಧ ಏನು ಈ ಇದ್ರ ಸೆಂಟ್ರ ಅದು? ಅದ್ರ ಬಗ್ಗೆ ಮಾತಾಡ್ರಪ್ಪ. ಯಾಕೆ ಏನೇನೋ ಮಾತಾಡ್ತೀರಿ? ಅದನ್ನ ಚರ್ಚೆ ಮಾಡ್ರಪ್ಪ. ರಾಜ್ಯ ಜನ ಕೇಳ್ರಿ, ಒಕ್ಕಲಿಗರ ಮೇಲೆ ಪ್ರೀತಿ ಯಾವಾಗ ಬಂದಿದೆ ಅಂತ ಅಂದ್ರೆ ಒಕ್ಕಲಿಗರ ಮೇಲೆ ಪ್ರೀತಿ ಈಗೆಲ್ಲ ಬಂದಿರೋದು. ಅವ್ರ ತಾಯಿ ಅವ್ರ ಹೆಂಡತಿನೆಲ್ಲ ಮಾಡಿದ್ನಲ್ಲ ಆವಾಗ ಯಾವ್ಯಾವ ಪದಗಳನ್ನು, ಅವಾಚ್ಯ ಪದಗಳನ್ನು ಬಳಸಿದ್ದಾರೆ, ಅದನ್ನ ಮುಚ್ಕೊಳ್ಳಿಕ್ಕೆ ಮುಖವಾಡ ಹಾಕೊಂಡು ಬಂದಿರತಕ್ಕಂಥ ಒಬ್ರು ರೇಪ್ ಮಾಡ್ತಕ್ಕಂಥ ಒಂದು ನಿರ್ದೋಷಿ ಅಂತ ಪ್ರೂವ್ ಮಾಡ್ಕೊಂಡು ಬರಲಿ. ಅವ್ರಿಗೆ ಗೊತ್ತಿದೆ, ಕಲೆ ಎಲ್ಲ ಗೊತ್ತಿದೆ, ಎಲ್ಲ ಮ್ಯಾನೇಜ್ ಮಾಡ್ತಾರೆ. Okay, thank you.
Sir, DK.Shivakumar ಅವರು ದೆಹಲಿಗೆ ಹೋಗಿ ಬಂದ ನಂತರದಲ್ಲಿ ಅಲ್ಲಿ ಅವರು ತಮ್ಮ ಹಕ್ಕನ್ನು ಪ್ರತಿಪಾದಿಸಿದ್ದಾರೆ ಅಂತ, ನನ್ನ ಶ್ರಮಕ್ಕೆ ತಕ್ಕಂಥ ಫಲ ಬೇಕು ಅನ್ನೋದು.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಶಿವಕುಮಾರ್ ಅವ್ರು ದೆಹಲಿಗೆ ಹೋದ್ರು ಅಂತ ಅಂದರೆ ಅದಕ್ಕೇನು ಅರ್ಥ ಕಲಿಸ್ಬೇಕಾಗಿಲ್ಲ. ಅವ್ರು ಪ್ರತಿ ತಿಂಗಳು ಪ್ರತಿ 15 ದಿನಕ್ಕೊಂದ್ಸಾರಿ ಹೋಗ್ತಾನೆ ಇರ್ತಾರೆ. ಅವರು ಪಕ್ಷದ ಅಧ್ಯಕ್ಷರಿದ್ದಾರೆ. ಪಕ್ಷದ ಅಧ್ಯಕ್ಷರಿದ್ದಾಗಲೂ ಇಲ್ಲದೇ ಇದ್ದಾಗಲೂ ಪಕ್ಷದ ಹೈಕಮಾಂಡ್ ಜೊತೆ, ನಾಯಕತ್ವ ಜೊತೆ ನಿರಂತರವಾದಂಥ ಒಡನಾಟವನ್ನು ಇಟ್ಕೊಂಡಿದ್ದಂಥವ್ರು.
ಗೊತ್ತಾಯ್ತಲ್ಲ? ಈಗ ಅವ್ರು ಯಾವತ್ತೇ ಹೋದ್ರೂ, ಏನೇ ಸರ್ಕಾರಿ ಕೆಲಸಕ್ಕೆ ಹೋಗಲಿ, ಖಾಸಗಿ ಕೆಲಸಕ್ಕೆ ಹೋಗಲಿ, ಅವರ ಪಕ್ಷದ ಹೈಕಮಾಂಡನ್ನು ಭೇಟಿ ಮಾಡಿ, ಅವರನ್ನು ಭೇಟಿ ಮಾಡಿ ಮಾತುಕತೆ ಮಾಡಿ ಬರ್ತಕ್ಕಂಥ ಪ್ರವೃತ್ತಿಯನ್ನು ಇಟ್ಕೊಂಡಿರ್ತಾರೆ. ಹಾಗಾಗಿ ಪದೇ ಪದೇ ಅವ್ರ ಭೇಟಿಗೆ ಬೇರೆ ಬೇರೆ ಅರ್ಥ ಕಲ್ಪಿಸುವಂಥ ಅವಶ್ಯಕತೆ ಇಲ್ಲ. ಶಿವಕುಮಾರ್ ಅವ್ರ ಮುಂದೆ ಯಾವುದೇ ಅಜೆಂಡಾ ಇಲ್ಲ. ಪಕ್ಷ ಸಂಘಟನೆ ಮತ್ತು ಸರ್ಕಾರದ ಒಂದು ಉತ್ತಮವಾದಂಥ ಆಡಳಿತ, ಜನಪರ ಆಡಳಿತವನ್ನು ಕೊಡ್ತಕ್ಕಂಥದ್ದಕ್ಕೆ ಚಿಂತನೆ ಇದೆ ಹೊರತು ಬೇರೆ ಇನ್ಯಾವ ಚಿಂತನೆಗಳು ಇಲ್ಲ.
ಯಾಕಂದರೆ
ಪಕ್ಷ ಸಂಘಟನೆ ಮಾಡಿದ್ದಾರೆ, ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದಾರೆ, ಅವ್ರನ್ನ ಹಕ್ಕನ್ನ ಪ್ರತಿಪಾದಿಸೋದು ಅಂತ.
ಕರ್ನಾಟಕದಲ್ಲೊಬ್ಬರು
ಹಕ್ಕು ಅನ್ನೋ ಪ್ರಶ್ನೆ ಇಲ್ಲ ರೀ ಇವತ್ತು ಅಲ್ಲಿ. ಹಕ್ಕು ಅನ್ನೋ ಪ್ರಶ್ನೆ ಇಲ್ಲ. ಹಕ್ಕು ಈಗ ಉಪಮುಖ್ಯಮಂತ್ರಿ ಆಗಿದ್ದಾರಲ್ಲ, ಇನ್ನೇನು ಬೇಕು?
ಸಾಕು ಸಾಕು.
ಸರ್, ಕರ್ನಾಟಕದಲ್ಲಿ ಪವಾರ್ ಒಬ್ರು, ಶಿಂದೆ ಒಬ್ರು.
ಅಷ್ಟೇ ಸಾಕಂತೀರ ಸರ್?
ಕರ್ನಾಟಕದಲ್ಲಿ ಸರ್ ಒಬ್ರು ಪವಾರು, ಶಿಂದೆ ಅನ್ನೋರು ಒಬ್ರು ಉಟ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ ಬಿಜೆಪಿ ಅವರು.
BJPಯವರ ಮಾತಿಗೆ ನಾನು ಉತ್ತರ ಕೊಡಬೇಕಾದಂಥದ್ದಿಲ್ಲ. BJPಯವರು ಅವರ ಮನೆ, ಅವರ ಕುಟುಂಬವನ್ನು ಅವರು ಸರಿ ಮಾಡಿಕೊಳ್ಳಿ. ಸುಮ್ಮನೆ ಅನವಶ್ಯಕವಾಗಿ ಕಾಂಗ್ರೆಸ್ ಬಗ್ಗೆ ಯಾಕೆ ಟೈಮ್ ವೇಸ್ಟ್ ಮಾಡ್ತಾರೆ? DK Shivakumar ಬಗ್ಗೆ ಯಾಕೆ ಟೈಮ್ ವೇಸ್ಟ್ ಮಾಡ್ತಾರೆ?
ಹಿಂದುತ್ವ ವಿಚಾರ ಮಾತನಾಡ್ತಾರೆ, ಏಕನಾಥ್ ಶಿಂದೆ ಆಗ್ತಾರೆ ಅಂತ ಹೇಳ್ತಾರೆ.
ಸರ್, ಇದು ಯಾವಾಗಲಿಂದ ಶುರುವಾಯ್ತು ಅಂದ್ರೆ, ಇಂಡಿವಿಜುವಲ್ ಹೋಗಿ ಪ್ರಧಾನಿ ಅವರು ಭೇಟಿಯಾಗಿ ಬಂದ್ರು, ಅವಾಗ್ಲಿಂದಲೂ ಕೂಡ ಈ ಚರ್ಚೆ ಶುರುವಾಯ್ತು. ಮೊನ್ನೆ ಅಮಿತ್ ಶಾ ಪ್ರೋಗ್ರಾಮ್ ಹೋಗಿದ್ರು ಅನ್ನೋ ಕಾರಣಕ್ಕಾಗಿ ಇದು ಮುಂದೆ ಇನ್ನಷ್ಟು ಚರ್ಚೆಗೆ ಒಳಪಡ್ತಾ ಇದೆ.
DK Shivakumar ಅವರು ಮಾನ್ಯ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡುವಂಥ ವಿಚಾರನೂ ಕೂಡ ಹೈಕಮಾಂಡ್ಗೆ ತಿಳಿಸಿತ್ತು. ನಿನ್ನೆ ಈಶಾ ಫೌಂಡೇಶನ್ ಪ್ರೋಗ್ರಾಮು ಕೂಡ ಹೈಕಮಾಂಡ್ಗೆ ತಿಳಿಸಿತ್ತು. ಸಾರ್ವಜನಿಕವಾಗಿ ತಿಳಿಸೇ ಎಲ್ಲವನ್ನೂ ಕೂಡ ಸಾರ್ವಜನಿಕರ ಮುಂದಿಟ್ಟೇನೇನೆ ಕದ್ದು ಮುಚ್ಚು ಏನು ರಾತ್ರಿ ಹೋಗಿದ್ದಂತಲ್ಲ. ಅವರು ಸದ್ಗುರು ಅವರು ಮನೆಗೆ ಬಂದು ಆಹ್ವಾನ ನೀಡಿದರು. ಆ ಆಹ್ವಾನವನ್ನು ಸ್ವೀಕಾರ ಮಾಡಿ ಆ ಕಾರ್ಯಕ್ರಮಕ್ಕೆ ಭೇಟಿ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ DK Shivakumar ಅವರು ಮೊದಲಿಂದನೂ ಕೂಡ ದೇವ್ರ ಮೇಲೆ ಭಕ್ತಿ ಇಟ್ಟಿರ್ತಕ್ಕಂಥವ್ರು. ಶಿವಕುಮಾರ್ ಅಂತಕ್ಕಂಥ ಹೆಸರು ಬಂದಿರತಕ್ಕಂಥದ್ದೇ ಶಿವನ ಒಂದು ವರದಿಂದ. ಅವರ ನಮ್ಮಪ್ಪ ಅಮ್ಮ ಇಬ್ರು ಮಗು ಹುಟ್ಟಿಲ್ಲ ಅಂಥೇಳಿ ಹರಕೆ ಹೊತ್ತು ಹರಕೆಗೆ ಮಗು ಹುಟ್ಟಿತು ಅಂಥೇಳಿ ನಮ್ಮಲ್ಲಿ ಪ್ರತಿ ವರ್ಷ ಸುಮಾರು ವರ್ಷಗಳ ಕಾಲ ನಾವು ಪರ ಮಾಡ್ತಾ ಇದ್ವಿ ಇಲ್ಲಿ ಆ ದೇವರಿಗೆ.
ಸರ್, DK Shivakumar ಅವರು CM ಆಗ್ಬೇಕು ಅನ್ನೋದು ಬಹಳ ಜನರ ಕನಸಿದೆ.
ಹೇಳದ್ ಕೇಳಪ್ಪ ಇಲ್ಲಿ, ಹೇಳದ್ ಕೇಳಪ್ಪ ಇಲ್ಲಿ. ಪರ ಮಾಡ್ತಿದ್ವಿ. ನಮ್ಮೂರಲ್ಲಿ ನಮ್ಮ ತಂದೆ ಪ್ರತಿನಿತ್ಯ ಶಿವನ ದೇವಸ್ಥಾನಕ್ಕೆ ಹೋಗದೆ ಬೇರೆ ಕೆಲಸ ಮಾಡ್ತಾ ಇರಲಿಲ್ಲ. ನಾವು ಶಿವನ ಒಂದು ನಮ್ಮ ದೇವರಿಗೆ ಗೌರವ ಸಲ್ಲಿಸುವಂಥದ್ದು, ನಮ್ಮ ದೇವರಿಗೆ ನಮ್ಮ ಕಷ್ಟನ ಹೇಳ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನಾನು ಆವಾಗವಾಗ ಪ್ರತಿ ವರ್ಷ ಆ ದೇವಸ್ಥಾನಕ್ಕೆ ಹೋಗ್ತಾನೆ ಇರ್ತೀನಿ. ಶಿವಕುಮಾರು ಅವಕಾಶ ಸಿಕ್ಕಿದಾಗೆಲ್ಲ ಅವರು ಕೂಡ ಹೋಗ್ತಾನೆ ಇರ್ತಾರೆ. ಸೊ ಶಿವನ್ ಒಂದೇ ಅಲ್ಲ, ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಎಲ್ಲೆಲ್ಲಿ ದೇವಸ್ಥಾನಗಳಿದೆ, ಎಲ್ಲೆಲ್ಲಿ ದೇವಾಲಯಗಳಿದೆ, ಎಲ್ಲೆಲ್ಲಿ ಒಳ್ಳೊಳ್ಳೆ ಸ್ಥಳಗಳಿದೆ, ಎಲ್ಲ ಕಡೆ ಭೇಟಿ ಮಾಡೋದು ಕಳೆದ 35-40 ವರ್ಷದಿಂದನೂ ನಿರಂತರವಾಗಿ ಬಂದಿದೆ. ಈಗ ಮಾಧ್ಯಮಗಳಿರೋದ್ರಿಂದ ಹೆಚ್ಚು ಪ್ರಚಾರ ಸಿಗ್ತದೆ. ಅವರು ಕೊಲ್ಲೂರಿಗೂ ಹೋಗ್ತಾರೆ, ಘಾಟಿ ಸುಬ್ರಹ್ಮಣ್ಯಕ್ಕೂ ಹೋಗ್ತಾರೆ, ಧರ್ಮಸ್ಥಳಕ್ಕೂ ಹೋಗ್ತಾರೆ. ವರ್ಷಕ್ಕಿಲ್ಲ ಅಂತ ಅಂದರೆ 2-3 ಸಾರಿ ಧರ್ಮಸ್ಥಳಕ್ಕೆ ಹೋಗ್ತಾರೆ, ಮಂಜುನಾಥನ ದರ್ಶನ ಮಾಡ್ತಾರೆ, ಕೊಲ್ಲೂರಿಗೆ ಹೋಗ್ತಾರೆ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾರೆ, ಕೇರಳ ದೇವಸ್ಥಾನಗಳಿಗೆ ಹೋಗ್ತಾರೆ, ತಮಿಳ್ನಾಡು ದೇವಸ್ಥಾನಗಳಿಗೆ ಹೋಗ್ತಾರೆ, ಉತ್ತರ ಭಾರತದ ದೇವಸ್ಥಾನಗಳಿಗೆ ಹೋಗ್ತಾರೆ, ಶೃಂಗೇರಿ ಮಠಕ್ಕೆ ಭೇಟಿ ಕೊಡ್ತಾರೆ. ಅದರಲ್ಲಿ ಅರ್ಥ ಏನಿಲ್ಲ. ಒಬ್ಬ ಭಾರತೀಯನಾಗಿ, ಒಬ್ಬ ಹಿಂದೂ ಆಗಿ ಅವರ ಸಂಸ್ಕಾರಗಳನ್ನು, ಸಂಸ್ಕೃತಿಯನ್ನು ಉಳಿಸ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಹೆಸರು ಶಿವಕುಮಾರ್ ಅಂತ ಇಟ್ಕೊಂಡ್ಬಿಟ್ಟು ಬೇರೆಲ್ಲ ಮಾತಾಡಿದ್ರೆ ಏನು ಮಾಡೋಕ್ಕಾಯ್ತದೆ
ಅಲ್ಲ ಸರ್, ಸರ್ವಧರ್ಮ ಜಾತ್ಯತೀತ ಸಂದೇಶನ ಸರ್ ಅದು?
ನೋಡ್ರಿ. ನಾವು ಎಲ್ಲ ಜಾತಿ ಧರ್ಮಗಳನ್ನು ಗೌರವಿಸ್ತೇವೆ. ಶಿವಕುಮಾರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ. ಅವರು ಕೊಟ್ಟಿರ್ತಕ್ಕಂಥ, ಅವರ ಗುರುಗಳು ಕೊಟ್ಟಿರ್ತಕ್ಕಂಥ ದೀಕ್ಷೆ ಮಾನವ ಧರ್ಮಕ್ಕೆ ಜಯವಾಗಲಿ. ಯಾವುದಕ್ಕೆ? ಮಾನವ ಧರ್ಮಕ್ಕೆ ಜಯವಾಗಲಿ. ಅವರು ಗುರುಗಳು ಕೊಟ್ಟಿರ್ತಕ್ಕಂಥ ದೀಕ್ಷೆ, ಆ ದೀಕ್ಷೆ ಕೆಳಗಡೆ ಅವರು ಕೆಲಸ ಮಾಡ್ತಾರೆ.
ಅಲ್ಲ ಸರ್, ಹಿಂದೂ ಆಗಿ ಹುಟ್ಟಿದ್ದೇನೆ, ಹಿಂದೂ ಆಗಿ ಸಾಯ್ತಿದ್ದೇನೆ ಅನ್ನುವಂಥ ಮಾತನ್ನು ಹೇಳ್ತಿದ್ರು. ಅದಕ್ಕೆ ಬಿಜೆಪಿ ಹೇಳ್ತಿದ್ರೆ ಯೇಸು
ನೀವೇನಾಯ್ತೀರಿ? ಅಲ್ಲ, ಸ್ವಲ್ಪ ಹೇಳ್ತೀನಿ, ನೀವೇನಾಯ್ತೀರಿ? ನೀವು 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 ಯಾವ ಸಂಸ್ಕೃತಿ ಒಳಗಡೆ ನಿಮ್ಮನ್ನು ಮಣ್ಣು ಮಾಡ್ತಾರೆ? ನಿಮ್ಮನ್ನು ಯಾವ ಸಂಸ್ಕೃತಿ ಒಳಗಡೆ ಮಣ್ಣು ಮಾಡ್ತಾರೆ?
ಅಲ್ಲ ಹೇಳಿರೋದು.
ಈಗ ಸ್ವಲ್ಪ ಹೇಳ್ತೀನಿ ಕೇಳಿ. ಯಾರ್ಯಾರು ಯಾವ್ಯಾವ ಜಾತಿನಲ್ಲಿ ಹುಟ್ಟಿದಾರೋ, ಯಾವ ಧರ್ಮದಲ್ಲಿ ಹುಟ್ಟಿದಾರೋ ಆ ಧರ್ಮ ಜಾತಿಯ ಆಧಾರದ ಮೇಲೆ ಅವರ ಆಚಾರ ವಿಚಾರಗಳು, ಹುಟ್ಟು ಸಾವು ಎರಡೂ ಕೂಡ ತೀರ್ಮಾನ ಆಗ್ತದೆ. ಸತ್ತ ಮೇಲೆ ನಾನು ಯಾವ ಥರ ನನ್ನನ್ನು ನಡ್ಕೊಂಡ್ರು ಅಂತೇಳಿ ನನಗೆ ಕಾಣೋದಿಲ್ಲ. ನಮ್ಮ ಕುಟುಂಬಸ್ಥರು, ನಮ್ಮ ಸ್ನೇಹಿತರು, ಬಂಧು ಬಳಗ, ಅಭಿಮಾನಿಗಳು ಯಾರಿರ್ತಾರೋ ಅವ್ರಿಗೆ ಗೊತ್ತಿರ್ತದೆ ಏನು ಅಂತ, ಗೊತ್ತಾಯ್ತಲ್ಲ? ಸೊ ಒಬ್ಬೊಬ್ರದ್ದು ಒಂದೊಂದು ಆಚರಣೆ ಇರ್ತದೆ, ಆ ಆಚರಣೆ ಮೇಲೆ ನಡೀತದೆ. Okay, thank you.
Sir, ನೀವು ದೇವಸ್ಥಾನಗಳಿಗೆ ಭೇಟಿ ಕೊಡಲ್ವ?
ಏನಪ್ಪ, ನಾನು ಹೋಯ್ತಾ ಇರ್ತೀನಲ್ಲ, ನಾನು ಪ್ರಚಾರ ನೀವು ಕೊಡಲ್ಲ, ಏನು ಮಾಡಲಿ ನಾನು?
ಆದರೂ ಡಿ.ಕೆ. ಶಿವಕುಮಾರ್ ಅವ್ರ ಮುಂದೆ ನೀವು ಡಲ್ ಸರ್ ಟೆಂಪಲ್
ನಾನು ನಿಮ್ಮನ್ನೇ ದೇವರು ಅಂದ್ಕೊಂಡಿದ್ದೀನಿ.
ನಮ್ಮನ್ ಬೇಡ ಸರ್, ಪ್ರಜೆಗಳನ್ನ ಅನ್ಕೊಂಡ್ರೆ ಸಾಕು.
ಅದೇ ಪ್ರಜೆಗಳು, ನೀವು ಪ್ರಜೆಗಳೇ ಅಲ್ವಾ? ನೀವು ಪ್ರಜೆಗಳೇ ಅಲ್ವಾ? ಜನರನ್ನೇ ದೇವರು ಅಂದ್ಕೊಂಡಿದ್ದೀನಿ, ಕಾಯಕವೇ ಕೈಲಾಸ ಅಂದ್ಕೊಂಡಿದ್ದೀನಿ.
ಮೊನ್ನೆ ಸತೀಶ್ ಜಾರಕಿಹೊಳಿ ಅವ್ರನ್ನ ಮೀಟ್ ಮಾಡಿ ಬಂದ್ರಿ.
ಕ್ಷೇತ್ರದ ಅಭಿವೃದ್ಧಿ ಕೆಲಸ, ರಾಮನಗರ ಜಿಲ್ಲೆಗೆ ಸಂಬಂಧಪಟ್ಟಂಥ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಅವ್ರ ಹತ್ರ ಚರ್ಚೆ ಮಾಡೋದಿತ್ತು. ಅವರು ಮಾರ್ಚ್ ಎಂಡಲ್ಲಿ, ಈ ಎಂಡಲ್ಲಿ ಸಿಗ್ತೀನಿ, ಫೆಬ್ರವರಿ ಎಂಡಲ್ಲಿ ಕೊನೆ ವಾರದಲ್ಲಿ ತೀರ್ಮಾನ ಮಾಡ್ತೀನಿ, CM ಹತ್ರ ಮಾತಾಡ್ಬಿಟ್ಟು ಗ್ರ್ಯಾಂಟ್ಸ್ಗಳದ್ದೆಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಭೇಟಿ ಮಾಡಿದ್ದೆ. ಈ ಬಜೆಟ್ ಸ್ವಲ್ಪ ನೋಡ್ಬಿಟ್ಟು ಮಾಡ್ತೀನಿ ಅಂತ ಹೇಳಿದ್ದಾರೆ. ಮಧ್ಯದಲ್ಲಿ ಯಾವಾಗಾರ ಹೇಳ್ತೀನಿ, ಸಿಗಿ ಮಾತಾಡೋಣ.
ಅದು ಬಿಟ್ಟು ಸರ್,
ನಾನೇನು ಹೊಸ್ದಾಗಿ ಹೋಯ್ತೀನ?
ಅಲ್ಲ ಸರ್,
ಅದು ಬಿಟ್ಟು ಸರ್,
ನಾನು ಒಂದು 8-10 ಸಾರಿ 10-12 ಸಾರಿ ಹೋಗಿ ಭೇಟಿ ಮಾಡಿರ್ಬೇಕು.
ಸ್ವಲ್ಪ ಸಿಟ್ಟು ಕಡಿಮೆ ಆಗಿದ್ದೀರ
ಈಗ ನಾನು ಅವ್ರನ್ನ ಭೇಟಿ ಮಾಡ್ತಾನೆ ಇದ್ದೀನಿ.
ಸತತವಾಗಿ ಸಂಪರ್ಕದಲ್ಲಿ ಇದ್ದೀರಾ?
ಎಲ್ಲರ ಜೊತೆನೂ ಭೇಟಿ ಮಾಡ್ತೀನಿ ರೀ. ಕೆಲಸ ಇದ್ದಾಗ ಎಲ್ಲರ ಹತ್ರನೂ ನೋಡಿ ಹೋಗ್ತೀನಿ. ಪರಮೇಶ್ವರ್ ಅವ್ರ ಹತ್ರನೂ ಹೋಗ್ತೀನಿ, ಮಹದೇವಪ್ಪನವ್ರ ಹತ್ರನೂ ಹೋಗ್ತೀನಿ, MB ಪಾಟೀಲ್ರ ಹತ್ರನೂ ಹೋಗ್ತೀನಿ, HK ಪಾಟೀಲ್ರ ಹತ್ರನೂ ಹೋಗ್ತೀನಿ, ಮುಖ್ಯಮಂತ್ರಿಗಳ ಹತ್ರನೂ ಹೋಗ್ತೀನಿ. ಕ್ಷೇತ್ರದವರು ಜನ, ನಾ ಸೋತಿದ್ರು ಕೂಡ ಸಾಕಷ್ಟು ಜನ ನನ್ನ ಹತ್ರ ಕೆಲಸ ಕಾರ್ಯಗಳಿಗೆ ಬರ್ತಾರೆ. ಸೊ ನನ್ನ ಇಲ್ಲಿ ಸ್ಥಳೀಯವಾಗಿ ಬಗೆಹರಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಅಂದರೆ, ಮಂತ್ರಿಗಳ ಅವಶ್ಯಕತೆ ಇದೆ ಅಂತ ಅಂದರೆ ಮಂತ್ರಿಗಳನ್ನು ಭೇಟಿ ಮಾಡ್ತೀನಿ, ಜಮೀರ್ ಅಹ್ಮದವ್ರನ್ನ ಭೇಟಿ ಮಾಡ್ತೀನಿ, ಶಿವರಾಜ್ ಸಂಗಡಿಗೆಯವ್ರನ್ನ ಭೇಟಿ ಮಾಡ್ತೀನಿ, ಕೃಷ್ಣ ಬೈರೇಗೌಡರನ್ನ ಭೇಟಿ ಮಾಡ್ತೀನಿ, ದಿನೇಶ್ ಗುಂಡೂರಾವ್ ಅವ್ರನ್ನ ಭೇಟಿ ಮಾಡ್ತೀನಿ, ರಹೀಂ ಖಾನ್ ಅವ್ರನ್ನ ಭೇಟಿ ಮಾಡ್ತೀನಿ. ನನಗೇನು ಸಭ್ಯತೆ ಕೇಳಿ, ಸಾರ್ವಜನಿಕವಾಗಿ ಜನರ ಕೆಲಸಗಳಾಗಬೇಕು ಅಂತ ಅಂದಾಗ ಅವ್ರ ಹತ್ರ ಹೋದರೆ ಒಂದು ಸ್ವಲ್ಪ ಏನೋ ಕೆಲಸ ಕಾರ್ಯಗಳಾಗುತ್ತೆ.
ಕೆಲವರ ಭೇಟಿಗೆ ವಿಶೇಷ ಅರ್ಥ ಕಲ್ಪಿಸ್ತಾ ಇದೆ.
ಮಾಧ್ಯಮಗಳಿಗೆ ಅದೊಂದು ಸುದ್ದಿ,
ಅಲ್ಲ ಸರ್,
ವಿಶ್ಲೇಷಕರಿಗೆ ವಿಶ್ಲೇಷಣೆ ಮಾಡ್ತಕ್ಕಂಥದ್ದು ಒಂದು ಇದು. ಒಂದು ವಿಚಾರಕ್ಕೆ ಯಾವ್ಯಾವ ದಿಕ್ಕಿನಲ್ಲಿ ಆಯಾಮಗಳನ್ನು ಕೊಡ್ಬೋದು ಅದು ನಿಮ್ಮ ಕೆಲಸ. ನಮ್ಮ ಗುರಿ
ಅಭಿವೃದ್ಧಿ.
ಸ್ಪಷ್ಟ ಇದೆ.
ಎಲ್ಲ ಸಚಿವರು ನಿಮ್ಮ ಮೇಲೆ ವಿಶೇಷ ಕಾಳಜಿ ಇದ್ದಂಗಿದೆ ಸರ್.
ಏನಿಲ್ಲ, ನಾನು ಮೊದಲಿಂದನೂ ಕಾಯಕವೇ ಕೈಲಾಸ ಅಂದ್ಕೊಂಡಿದ್ದೀನಿ, ನಿಮ್ಮಂಥವ್ರನ್ನೇ ದೇವರು ಅಂತ ತಿಳ್ಕೊಂಡಿದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ.
ಅಲ್ಲ, ನಾನು ಆಗಲೇ ಹೇಳ್ತಾ ಇದ್ವಿ, ಬಹಳಷ್ಟು ಮಂದಿಗೆ ಡಿ.ಕೆ. ಶಿವಕುಮಾರ್ ಅವರು CM ಆಗ್ಬೇಕು ಅನ್ನೋದು ಒಂದು ಕನಸು. ತಾವು ಹೇಳಿದ್ರಿ ಪಕ್ಷ ಉಪಮುಖ್ಯಮಂತ್ರಿವರೆಗೂ ಮಾಡಿದೆ ಅಂತಂದ್ರೆ ಅಷ್ಟು ಸಾಕ ಸರ್?
ಅದು ಪಕ್ಷ ತೀರ್ಮಾನ ಮಾಡಬೇಕು.
ಡಿ.ಕೆ.ಶಿವಕುಮಾರ್ ಅವರು ಪಕ್ಷ ನಂಬಿದ್ದಾರೆ, ಅದು ಪಕ್ಷ ತೀರ್ಮಾನ ಮಾಡ್ತದೆ. ಈಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದ್ದಾರೆ, ಸೊ ಅದ್ರ ಬಗ್ಗೆ ಚರ್ಚೆ ಮಾಡೋದ್ರಲ್ಲಿ ಅರ್ಥ ಇಲ್ಲ.
ಆ ಸೂಕ್ತ ಕಾಲ ಬರುತ್ತಾ?
ಗೊತ್ತಿಲ್ಲ, ನನಗೇನು ಗೊತ್ತು, ನಾನು ಹೆಂಗೆ ಹೇಳೋಕ್ಕಾಗುತ್ತೆ? ನಾನು ಭವಿಷ್ಯ ಹೇಳೋಕ್ಕಾಗತ್ತಾ? ನನ್ನ ಭವಿಷ್ಯ ಹೇಳೋನಲ್ಲ.
ಅಲ್ಲ ಸರ್, ನೀವು ಪ್ರಯತ್ನ ಮಾಡೋದು ಸರ್, ಯಾಕಂದ್ರೆ ಕೆಲಸಕ್ಕೆ ಕೂಲಿ ಕೇಳಿದ್ರಿ, ನಮ್ಮ ಸ್ಟುಡಿಯೋಗೆ ಬಂದಾಗ ನಮ್ಮ ಅಣ್ಣನ ಸಿಎಂ ಮಾಡೋದೇ ಗುರಿ ಅಂತಲೂ ಹೇಳಿದ್ರಿ.
ಹೌದು, ನಾನು ಈಗಲೂ ಹೇಳ್ತೀನಿ, ನನಗೊಂದು ಆಸೆ ಇದೆ ಅಂತ. ನನ್ನ ಆಸೆ ಬಗ್ಗೆ ನಾನೇನು ಮುಚ್ಚಿಡುವಂಥ ಪ್ರಶ್ನೆ ಏನಿಲ್ಲ. ಬಟ್ ಕಾಲ ಬರಬೇಕು, ಕಾಲ ತೀರ್ಮಾನ ಆಗಬೇಕು. ಜೊತೆಗೆ ಇವತ್ತು ಮುಖ್ಯಮಂತ್ರಿಗಳು ಆ ಸ್ಥಾನದಲ್ಲಿ ಕೂತಿದ್ದಾರೆ, ಸೊ ಅದ್ರ ಬಗ್ಗೆ ಚರ್ಚೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ನಮಗೂ ಅರ್ಥ ಆಗುತ್ತಲ್ಲ. ಈಗ ನಿಮ್ಮ ಸೀಟ್ನ ಖಾಲಿ ಮಾಡಿಸ್ಬೇಕು ಅಂತ ಅಂದರೆ ನಿಮ್ಮನ್ನ ಎಳೆದು ಕುಂಡಿಸ್ಬೇಕಾಗ್ತದೆ, ಹೆಂಗಾಗತ್ತವೆಲ್ಲ? ಎಲ್ಲ ಅವ್ರವ್ರು ಕೂತಿರುವಾಗ ಅವ್ರದ್ದು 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 ಅವ್ರ ಗೌರವ, ಅವ್ರ ಘನತೆ, ಅವ್ರ ಬಗ್ಗೆ ಒಂದು ನಂಬಿಕೆ, ಜೊತೆಗೆ ಅವ್ರಿಗೆ ಸಲ್ಲಬೇಕಾದಂಥದ್ದೆಲ್ಲನೂ ಕೂಡ ನಾವು ಚಿಂತನೆ ಮಾಡಿ ಆಮೇಲೆ ತೀರ್ಮಾನ, ಪಕ್ಷ ಹೈಕಮಾಂಡ್ ತೀರ್ಮಾನ.
ಬಟ್ ನಿಮಗೆ ಕಾನ್ಫಿಡೆನ್ಸ್ ಇದೆಯಲ್ಲ ಸರ್, ಇಂದಲ್ಲ ನಾಳೆ ಅನ್ನೋದು?
ಡಿ.ಕೆ.ಶಿವಕುಮಾರ್ ಇರೋ ನಂಬಿರೋದೇ ನಂಬಿಕೆ, ದೇವ್ರ ಮೇಲೆ ನಂಬಿಕೆ ಮೇಲೆ. ನಾನು ಕೂಡ ನಂಬಿಕೆ ಮೇಲೆ, ನೀವು ಕೂಡ ನಂಬಿಕೆ ಮೇಲೆ ಬದುಕಬೇಕು. ನಂಬಿಕೆ ಇಲ್ಲದೆ ಇದ್ರೆ ಬದುಕಕ್ಕಾಯ್ತದಾ? ನಿಮ್ಮ ದಿನನಿತ್ಯದ ಜೀವನ ನಂಬಿಕೆ ಇಲ್ಲದೆ ನೀವು ಒಂದು ಹೆಜ್ಜೆನೂ ಕೂಡ ನೀವು ಮುಂದುವರಿಯಕ್ಕೆ ಸಾಧ್ಯ ಇಲ್ಲ. ಸಾಧ್ಯ ಇದೆಯಾ? ಯಾವುದೇ ವ್ಯಕ್ತಿ ಪ್ರಪಂಚದಲ್ಲಿರ್ತಕ್ಕಂಥದ್ದೇ ಯಾವುದೇ ಒಂದು ಜೀವ ಜಂತು ಯಾವುದ್ರ ಮೇಲೆ ಆಧಾರದ ಮೇಲೆ ನಡಿಬೇಕು? ನಂಬಿಕೆ ಮೇಲೆ ತಾನೆ. ಆ ನಂಬಿಕೆ ಇಲ್ಲದೆ ಅಂತ ಇಲ್ಲ ಅಂತ ಅಂದರೆ ಬದುಕೋದು ಹೆಂಗೆ? ನಾನು ನಿಮ್ಮನ್ನು ನಂಬಬೇಕು, ನೀವು ಅವ್ರನ್ನ ನಂಬಬೇಕು, ನೀವು ನಿಮ್ಮ ಬಾಸನ್ನು ನಂಬಬೇಕು, ನಿಮ್ಮ ಬಾಸು ನಿಮ್ಮನ್ನು ನಂಬಬೇಕು, ಹೌದಾ ಅಲ್ವಾ? ಯಾತಕ್ಕೋಸ್ಕರ ನಿಮ್ಮನ್ನು ಇಲ್ಲಿ ವರದಿಗಾರರನ್ನ ಕಳಿಸಿದ್ದಾರೆ? ನಿಮ್ಮ ನಂಬಿಕೆ ಇಟ್ಬಿಟ್ಟು ಹೋಗ್ರಪ್ಪ, ನೀವೇನು ಪ್ರಾಮಾಣಿಕರಿದ್ದೀರಿ, ನಿಮ್ಮ ಕೆಲಸ ಮಾಡ್ಕೊ ಬನ್ನಿ ಅಂತ ಕಳಿಸಿರ್ತಾರೆ. ನೀವೇನು ಫೀಡ್ಬ್ಯಾಕ್ ಕೊಡ್ತೀರೋ ಅದನ್ನು ಮಾಡಿ. ಸೊ ನಂಬಿಕೆಯ ಆಧಾರದ ಮೇಲೆ ಶಿವಕುಮಾರ್ ಅವರು ಬದುಕಿರ್ತಕ್ಕಂಥದ್ದು, ನೀವು ನಾವು ಇರ್ತಕ್ಕಂಥದ್ದು ನಂಬಿಕೆ ಆಧಾರದ ಮೇಲೆ. ನಂಬಿಕೆ ನಮ್ಮೆಲ್ಲರಿಗೂ ಕೂಡ ಮುಖ್ಯ.
ಒಪ್ಪಂದ ಅನ್ನೋದು ಬಹಳಷ್ಟು ಚರ್ಚೆ ಆಗ್ತಾ ಇದೆ.
ಓ, ಚರ್ಚೆ ಮಾಡೋಣ ನಡಿಯಪ್ಪ, ಟೈಮ್ ಐತೆ ಸಾಕು. ನೀವು ದಯವಿಟ್ಟು ಆ ಮುನ್ರತ್ನಂದು ರೇಪ್ ಕೇಸ್ ಅದೇನೋ ಇದೆಯಂತೆ, ಅದೇನೋ ವಿಧಾನಸೌಧದಲ್ಲಿ ಮಾಡೋದಂತಲ್ಲ, ಅದನ್ನು ಸ್ವಲ್ಪ ನೋಡ್ರಿ, ಅದ್ರ ಬಗ್ಗೆ ನೋಡಿ. ಅವನು ಹೇಳಿದ್ದನ್ನೆಲ್ಲ ಇಲ್ಲಿ ಬಂದು ಹೇಳ್ಬಿಡುತ್ತೆ. ಕೊರಂಗು ಸ್ಟ್ಯಾಚ್ಯೂ ಮಾಡಬೇಕು ಅಂತ, ಕೊರಂಗು ಮುನಿರತ್ನ ಅಂತ ಬ್ರದರ್ಸ್ ಇಬ್ರದ್ದು ಸ್ಟ್ಯಾಚ್ಯೂ ಮಾಡಬೇಕು ಅಂತ ಪರ್ಮಿಷನ್ ಕೇಳಿದ್ದಾರೆ. ನಮ್ಮ ವರ್ಕರ್ಸ್ ಬಂದಿದ್ರು, ಈಗ ಲೆಟ್ರ್ ಕೊಡಬೇಕು, ಯಾರಿಗೆ ಕೊಡ್ಬೇಕಣ್ಣ ಅಂತ, DCM ಕೊಡ್ರಪ್ಪ ಅಂದೆ. ಹಾಂ,
ಸರ್, ನೀವು ವಿಧಾನಸಭೆಯಲ್ಲಿ ಇದ್ದಿದ್ದು ಚೆನ್ನಾಗಿತ್ತು ಸರ್.
ರೆಸ್ಟ್. ಎಷ್ಟು ಆರೋಗ್ಯವಾಗಿದೆ.